Balu Belagundi ಮತ್ತು ಮಾಲಾಶ್ರೀ ಬೆಳಗುಂದಿ ಅವರ ಮುದ್ದಾದ ಮಗ ನೋಡ್ಕೊಂಬಿಡಿ ಹೇಗಿದ್ದಾನೆ ಮಿಸ್ಟರ್ ಭಗತ್. ಭಗತ್ ಬೆಳಗುಂದಿ ತುಂಬಾ ಮುದ್ದಾಗಿದ್ದಾನೆ. ಸಖತ್ತಾಗಿ ಹೇರ್ ಸ್ಟೈಲ್ ಮಾಡಿಸ್ಬಿಟ್ಟಿದ್ದಾರೆ. ತುಂಬಾನೇ ಮುದ್ದಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾನೆ. ಆಚೆ ಕಡೆ ಕೂಡ ಆಗಾಗ ಕರ್ಕೊಂಡು ಹೋಗ್ತಾರೆ. ಹೆಚ್ಚಾಗಿ ಬಾಳು ಬೆಳಗುಂದಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಸಾಂಗ್ ಶೂಟು, ವಿಡಿಯೋ ಸಾಂಗ್ ಅಂತೆಲ್ಲ. ಬಟ್ ಈಗ ಬಿಡುವನ ಮಾಡಿಕೊಂಡು ಮಗನನ್ನು ಸಹ ಆಚೆ ಕರ್ಕೊಂಡು ಹೋಗಿದ್ದಾರೆ. ಒಂದು ರೀಲೇನ ಮಾಡ್ತಾರೆ ಮಾಲಾಶ್ರೀ ಮತ್ತೆ ಬಾಳು ಬೆಳಗುಂದಿ. ಸೊ ಅದಕ್ಕೋಸ್ಕರ ಮಗನ ಮಾಲಾಶ್ರೀ ಆಚೆ ಹೋದ್ರೆ ಮಗನನ್ನು ಕೂಡ ಕರ್ಕೊಂಡು ಹೋಗ್ಬೇಕಲ್ಲ, ಅಂದ್ರೆ ಗಲಾಟೆ ಮಾಡ್ತಾನೆ, ಅಳ್ತಾನೆ. ಇನ್ನ ಚಿಕ್ಕ ವಯಸ್ಸು, ಚಿಕ್ಕ ಮಗು, ಮಗುವನ್ನು ನೋಡ್ಕೊಳ್ಳೋದ್ರಲ್ಲಿ ಮಾಲಾಶ್ರೀ ಅವರು ಬ್ಯುಸಿ. ಅಂಥದ್ರಲ್ಲೂ ಕೂಡ ಬಿಡುವನ ಮಾಡಿಕೊಂಡು ಒಂದು ರೀಲನ್ನ ಮಾಡ್ತಾರೆ ನಗ್ತಾಳ ನಗ್ತಾಳ ಸಾಂಗಿಗೆ. ಇತ್ತೀಚೆಗಷ್ಟೇ ಬಾಳು ಬೆಳಗುಂದಿ ಅವರ ವಿಡಿಯೋ ಸಾಂಗ್ ರಿಲೀಸ್ ಆಯಿತು, ವೈರಲ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಗಿದೆ. ಇದೇ ಒಂದು ಸಾಂಗಿಗೆ ಈಗ ರೀಲನ್ನ ಮಾಡಿ ಅದು ಕೂಡ ಬಹಳಷ್ಟು ವೈರಲ್ ಆಯಿತು. ಮೆಚ್ಚಿಕೊಂಡಿದ್ದಾರೆ ವೀಕ್ಷಕರು, ಅಭಿಮಾನಿಗಳು, ನೋಡಿ ಖುಷಿ ಪಟ್ಟಿದ್ದಾರೆ. ಹೇಗಿದ್ದಾನೆ ಭಗತ್? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬ ಚೆನ್ನಾಗಿ ಬಾಳು ಬೆಳಗುಂದಿಯ ಒಂದು ಕುಟುಂಬ ಇದೆ. ಚೆನ್ನಾಗಿ ರಸಮಂಜರಿ ಕಾರ್ಯಕ್ರಮ ಪರ್ಫಾರ್ಮೆನ್ಸ್ಗಳನ್ನೆಲ್ಲ ನೀಡ್ತಾರೆ. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟನಾ? ಹೇಗಿದ್ದಾನೆ, ಮುದ್ದಾಗಿದ್ದಾನೆ ಅಲ್ವಾ ಭಗತ್? ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ.